Hi friends, welcome to Shylu's World. ನಾನಿವತ್ತು ನಿಮಗೆ ಮಿಕ್ಸ್ ಸೊಪ್ಪಿನ ಮಸ್ಸೊಪ್ಪು ಸಾಂಬಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮಸ್ಸೊಪ್ಪು ಸಾಂಬಾರು ಎಲ್ಲರೂ ಮನೇಲೂ ಮಾಡ್ತಾರೆ, ಬಟ್ ನಮ್ಮದೇ ಆದ ಸ್ಟೈಲಲ್ಲಿ ನಾನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮಸ್ಸೊಪ್ಪು ಸಾಂಬಾರು ಮಾಡೋದಕ್ಕೆ ಮಿಕ್ಸ್ ಸೊಪ್ಪು ಅರ್ಧ ಕೆಜಿ ತೊಗೊಂಡಿದ್ದೀನಿ. ನೆಕ್ಸ್ಟು ಟೊಮ್ಯಾಟೊ 3 ತೊಗೊಂಡಿದ್ದೀನಿ, ನಾಟಿ ಟೊಮೆಟೊ, ಬೆಳ್ಳುಳ್ಳಿ 1, ಈರುಳ್ಳಿ 1, ಒಟ್ಟು ಪುಡಿ 3 ಸ್ಪೂನು, ಅಂದರೆ ಖಾರದ ಪುಡಿ ಮತ್ತು ಧನಿಯಾ ಪುಡಿ ಎರಡು ಮಿಕ್ಸ್ ಇರೋವಂಥದ್ದು, ಜೀರಿಗೆ 1 ಸ್ಪೂನಷ್ಟು ತೊಗೊಂಡಿದ್ದೀನಿ. ತೊಗರಿಬೇಳೆ 1 ಕಪ್ಪು, ಬದನೆಕಾಯಿ 6, ಚಿಕ್ಕದು 6 ತೊಗೊಂಡಿದ್ದೀನಿ, ದೊಡ್ಡದಾದರೆ ಒಂದೆರಡೋ ಮೂರೋ ಸಾಕಾಗತ್ತೆ. ತೆಂಗಿನಕಾಯಿ ಅರ್ಧ ಹೋಳಷ್ಟು ತುರಿದಿಟ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಒಂದು ಕುಕ್ಕರ್ ತೊಗೊಂಡು ತೊಗರಿಬೇಳೆ ಹಾಕ್ಕೊಂಡು ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ವಾಶ್ ಮಾಡ್ಕೊಂಡಿರೋ ತೊಗರಿಬೇಳೆಗೆ ನಾನು ಟೊಮ್ಯಾಟೊ, ಈರುಳ್ಳಿ ಎರಡೂ ಉದ್ದುದ್ದು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಸಣ್ಣದಾಗಿ ಬೇಕು ಅಂದರೆ ಸಣ್ಣದಾಗಾದರೂ ಕಟ್ ಮಾಡಿ ಹಾಕ್ಕೋಬೋದು. ನೆಕ್ಸ್ಟು ಬೆಳ್ಳುಳ್ಳಿ, ಸಿಪ್ಪೆ ಸುಲಿದಿರೋ ಬೆಳ್ಳುಳ್ಳಿ ಮತ್ತು ಒಟ್ಟು ಪುಡಿ ಎರಡನ್ನೂ ಹಾಕ್ಕೊಂಡಿದ್ದಾದಮೇಲೆ ಜೀರಿಗೆ 1 ಸ್ಪೂನು. ಜಾಸ್ತಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಬೇಕಾದರೂ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ ಸಾಂಬಾರು ಟೇಸ್ಟು. ನೆಕ್ಸ್ಟು ಗುಂಡು ಬದನೆಕಾಯಿ ನಾನು ಸಣ್ಣದಾಗಿರೋದು ಹಾಕ್ಕೊಳ್ತಾ ಇರೋದು. ದಪ್ಪ ಬದನೆಕಾಯಿ ಆದರೆ 1 ಅಥವಾ 2 ಹಾಕ್ಕೊಂಡ್ರೆ ಸಾಕಾಗತ್ತೆ. ನೆಕ್ಸ್ಟು ಮಿಕ್ಸ್ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸ್ ಸೊಪ್ಪು ಸಿಕ್ಕಿಲ್ಲ ಅನ್ನೋರು ಬರೀ ಪಾಲಕ್ ಸೊಪ್ಪಿಂದನಾದರೂ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಇಲ್ಲ ಮೆಂತ್ಯ ಸೊಪ್ಪು ಅದರಲ್ಲೂ ಮಾಡಿದ್ರೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನನಗೆ ಮಿಕ್ಸ್ ಸೊಪ್ಪು ಸಿಕ್ಕಿರೋದ್ರಿಂದ ನಾನು ಮಿಕ್ಸ್ ಸೊಪ್ಪೇ ಯೂಸ್ ಮಾಡ್ತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ಬಿಟ್ಟು ನಾನು 2 ವಿಷಲ್ ಅಷ್ಟೇ ಫ್ರೆಂಡ್ಸ್ ನಾನು ಕೂಗಿಸ್ಕೊಳ್ಳೋದು. ಬೇಳೆ ಬೇಗ ಬೆಂದೋಗುತ್ತೆ ನಾನು ತಂದಿರೋ ಬೇಳೆ. ಕೆಲವ್ರ ಮನೇಲಿ ಬೇಳೆ ಬೆಂದಿಲ್ಲ ಅಂದರೆ ಒಂದು 3 ಅಥವಾ 4 ಕೂಗ್ಸಿದ್ರೆ ಸಾಕಾಗುತ್ತೆ. ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಚೆನ್ನಾಗಿ ಬೆಂದಷ್ಟು ಸಾಂಬಾರು ಕೂಡ ಚೆನ್ನಾಗಿರುತ್ತೆ. ನೋಡಿ, ಈಗ ಕುಕ್ಕರ್ ಕ್ಯಾಪ್ ರಿಲೀಸ್ ಆಗಿದೆ. ನಾನು ಇದನ್ನು ಪೂರ್ತಿ ಬಸ್ಕೊಳ್ತಾ ಇದ್ದೀನಿ. ಸಾಂಬಾರು ಸಪ್ರೇಟು ಮತ್ತು ಸೊಪ್ಪು ಕಾಳು ಸಪ್ರೇಟು ಮಾಡ್ಕೊಳ್ತಾ ಇದ್ದೀನಿ. ಇದು ಈ ಥರ ಮಾಡಿಕೊಂಡ್ರೆ ನಮಗೆ ಮಸಿಯೋದಕ್ಕೆ ಅಥವಾ ಮಿಕ್ಸಿಗೆ ಹಾಕ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ನೋಡಿ, ಇದು ನಾನು ಸೋಸ್ಕೊಂಡಿರೋದು ತಿಳಿ ಸಾಂಬಾರು, ಇದು ಬಸ್ಕೊಂಡಿರೋದು ಕಾಳು ಅಥವಾ ಸೊಪ್ಪು. ಇಷ್ಟನ್ನು ನಾನು ಏನು ಮಾಡಿ ಒಂದು ಮಿಕ್ಸಿ ಜಾರ್ ತೊಗೊಂಡು ಮಿಕ್ಸಿ ಜಾರ್ಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾನು ಈ ಥರ ತರ್ತರಿಯಾಗಿ ರುಬ್ಕೊಬರ್ತೀನಿ. ಪೂರ್ತಿ ನಾನು ನುಣ್ಣಗೆ ರುಬ್ಕೊಳ್ಳಲ್ಲ. ಕೆಲವ್ರ ಮನೇಲಿ ಅದನ್ನು ಮಸಿಯೋ ಮಂತಲ್ಲಿ ನಾವು ಮಸ್ಕೊಳ್ತಾರೆ, ಇಲ್ಲ ಸ್ಮ್ಯಾಶರಲ್ಲಿ ಸ್ಮ್ಯಾಶ್ ಮಾಡ್ಕೊಳ್ತಾರೆ. ನಾನು ಪೂರ್ತಿ ಸ್ಮ್ಯಾಶ್ ಮಾಡ್ಕೊಂಡಿದ್ದಾಯಿತು. ನಾನು ಒಂದು ತಪ್ಪಲೆಗೆ ಇದು ಪೂರ್ತಿ ಇದು ರುಬ್ಬಿರೋದನ್ನು ನಾನು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಟ್ರಾನ್ಸ್ಫರ್ ಮಾಡಿ ಇದು ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕಾಗುತ್ತೆ. ಜಾಸ್ತಿ ತೆಳ್ಳಗಿದ್ರೆ ಚೆನ್ನಾಗಿರಲ್ಲ, ಇದು ಸ್ವಲ್ಪ ಗಟ್ಟಿಗಿದ್ರೇ ಚೆನ್ನಾಗಿರೋದು. ನೆಕ್ಸ್ಟು ಇದಕ್ಕೆ ನಾವು ಅರ್ಧ ತುರಿದಿಟ್ಕೊಂಡಿದ್ವಲ್ಲ ತೆಂಗಿನಕಾಯಿನ ನಾನು ಲಾಸ್ಟಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟೇ ಕುಗ್ಗಿಸ್ಕೊಳಕ್ಕೆ ಹಾಕೊಂಡಿರಲಿಲ್ಲ, ನಾನು ಲಾಸ್ಟಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇದಕ್ಕೊಂದು ಒಳ್ಳೆ ಒಗ್ಗರಣೆ ಹಾಕ್ಕೊಂಡು ಬಂದ್ಬಿಡೋಣ. ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ ನಾನು 1 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಎಣ್ಣೆ ಕಾದ ನಂತರ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಸಿಡಿದ್ಮೇಲೆ ಇಂಗು, MTR ಇಂಗು ನಾನು ಯೂಸ್ ಮಾಡ್ತಾ ಇರೋದು. MTR ಇಂಗು ಯೂಸ್ ಹಾಕ್ಕೊಂಡಾದ್ಮೇಲೆ ನೆಕ್ಸ್ಟ್ ಈರುಳ್ಳಿ, ಒಗ್ಗರಣೆಗೆ ಅರ್ಧ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ. ಆ ಅರ್ಧ ಈರುಳ್ಳಿನ ನಾನು ಹಾಕ್ಕೊಂಡು ಕಂದು ಬಣ್ಣ ಬಂದಮೇಲೆ ನಾನು ಸ್ವಲ್ಪ ಸಾಂಬಾರು ತೊಗೊಂಡು ಅದಕ್ಕೆ ಹಾಕ್ತಾಯಿದ್ದೀನಿ. ಅದು ಹಾಕ್ಕೊಂಡು ಮಿಕ್ಸ್ ಮಾಡಿದ್ದಾದಮೇಲೆ ಪೂರ್ತಿ ನಾನು ಏನು ತಪ್ಪಲೆಯಲ್ಲಿ ಹಾಕ್ಕೊಂಡು ಇಟ್ಕೊಂಡಿದ್ನಲ್ವ ಸಾಂಬಾರು, ಆ ತಪ್ಪಲೆಗೇನೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆ ಪೂರ್ತಿ ಹಾಕ್ಕೊಂಡು ನಾನು ಕುದಿಸ್ಕೊಳ್ತಾ ಇದ್ದೀನಿ. ಒಂದು 10 ನಿಮಿಷ ಕುದಿಸಿದ್ರೆ ಸಾಕಾಗುತ್ತೆ ಫ್ರೆಂಡ್ಸ್, ಸಾಂಬಾರು ರೆಡಿ ಆಗಿರುತ್ತೆ. ಇದು ಮುದ್ದೆ ಜೊತೇಲಿ ತುಂಬ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಚೆನ್ನಾಗಿ ಬಂದಿದೆ. ಈರುಳ್ಳಿ ಸ್ವಲ್ಪ ನೆಂಚಿಗೆ ಇಟ್ಕೊಂಡ್ರೆ ಇನ್ನೂ ಸಖತ್ತಾಗಿರುತ್ತೆ. ಬೇಕು ಅನ್ನೋರು ಬೇಕಾದರೆ ಕಡಲೆ ಬೀಜ ಹುರ್ಕೊಂಡು ತಿಂದರೂ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ನಾನು ಮಾಡಿರೋ ಈ ಸಾಂಬಾರು ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you for watching.